ಈ ಶೆಟ್ಟರವರು ಪಾಪ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ, ಅವ್ರ ಸರ್ಕಾರದಲ್ಲಿ ನಾನು ಇದ್ದೋನು. ಕಾನೂನು ಸುವ್ಯವಸ್ಥೆ ಅವಾಗ ಹೆಂಗಿತ್ತು ಅಂತ ಹತ್ರದಿಂದ ನೋಡಿದೋನು. ಇವತ್ತು ಕಾನೂನು ಸುವ್ಯವಸ್ಥೆ ನಮ್ಮ ಸರ್ಕಾರದಲ್ಲಿ ಭಾಳ ದಕ್ಷ ದಕ್ಷವಾಗಿ ಜಿ ಪರಮೇಶ್ವರ್ ಅವರು ಮಾಡ್ತಾ ಇದ್ದಾರೆ. ಅದನ್ನು ನಮ್ಮ ಮುಖಂಡರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಸಹ ಪರಿಶೀಲನೆ ಮಾಡೋದ್ರ ಮುಖಾಂತರ ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಭಾಳಷ್ಟು ಅಚ್ಚುಕಟ್ಟ ರೀತಿಯಲ್ಲಿ ನಡೀತಾ ಇದೆ.
ಹುಬ್ಬಳ್ಳಿಯಲ್ಲಿ ನಡೆದ ಅಂಜಲಿ ಕೇಸ್ ವಿಚಾರವಾಗಿ ಪೊಲೀಸರು ನಿರ್ಲಕ್ಷ್ಯ ವಹಿಸಿದ್ದಕ್ಕೆ ಈ ಕೊಲೆ ಆಯಿತು ಅಂತ ಹೇಳಿ.
ಇಲ್ಲ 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 ಸಿ ಇದು ಅಲ್ಲ, ಅದು ಈಗಾಗಲೇ ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಸಂಬಂಧಪಟ್ಟಂಥವ್ರು ಈಗಾಗಲೇ ರಿಯಾಕ್ಟ್ ಮಾಡಿದ್ರೆ ನಾನು ಮತ್ತೆ ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಈಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಎಲ್ಲ ಅವ್ಯವಸ್ಥೆಗಳು ಆಗ್ತಾ ಇದೆ. ರಕ್ತನಿಧಿ ಕೇಂದ್ರ ರಿನ್ಯೂವಲ್ ಮಾಡದೇ ಇರೋದ್ರಿಂದ ರಕ್ತದ ಸಮಸ್ಯೆ ಆಗಿದೆ.
ಸುಮಾರು ಇದು ಅಲ್ಲಲ್ಲ, ಒಂದು ಒಂದೇ ನಿಮಿಷ.
ಆಪರೇಷನ್ ಟೇಬಲ್ಲೇ ಮುರಿದೋಗಿದೆ ಆಪರೇಷನ್ ಮಾಡುವಾಗ.
ಈಗ ಸುಮಾರು ದೀರ್ಘಾವಧಿ ಆಗಿರ್ತಕ್ಕಂಥ ಈ ಕೋಡ್ ಆಫ್ ಕಾಂಡಕ್ಟ್ ಬಂದಿರೋದ್ರ ಹಿನ್ನೆಲೆಯಲ್ಲಿ ನಾನು ನಿಮ್ಮ ಮೀಡಿಯಾ ಮುಖಾಂತರನೇ ನೋಡಿದೆ, ಬ್ಲಡ್ದು ಸ್ಟಾಪ್ ಆಗಿದೆ ಅಂತ. ಈಗಾಗಲೇ ಡಿ ಎಚ್ ಒಗೆ ಮೊನ್ನೆನೇ ಮಾತಾಡಿದ್ದೀನಿ, ಅದನ್ನು ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡಿ ಅಂತ ಇನ್ಸ್ಪೆಕ್ಷನಿಗೆ ಕಳಿಸಿದ್ವಿ. ಅದನ್ನು ಕೂಡಲೇ ಸ್ಟಾರ್ಟ್ ಮಾಡ್ತೀವಿ ಅಂತ ಮಾಹಿತಿ ಹೇಳಿದ್ದಾರೆ. ಕೂಡಲೇ ನೀತಿ ಸಮಿತಿ ಮುಗಿದ ಮೇಲೆ ಎಲ್ಲೆಲ್ಲಿ ಅದು ಆಸ್ಪತ್ರೆಗೆ ಸಂಬಂಧಪಟ್ಟಂಥ ಮುಖ್ಯವಾಹಿನಿ ತರ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಈ ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಎಸ್ ಐ ಟಿ ಸೂಕ್ತವಾದ ತನಿಖೆ ಮಾಡ್ತಿಲ್ಲ, ಕೆಲವ್ರನ್ನ ಅರೆಸ್ಟ್ ಮಾಡ್ತಿಲ್ಲ, ನಾಪತ್ತೆ ಆಗಿದ್ದಾರೆ ಕೆಲವರು ಆಪ್ತರು.
ನಾನು ಈಗ ಆಗಲೇ ಹೇಳಿದೆ, ಹಿರಿಯರಾಗಿರ್ತಕ್ಕಂಥ ಪರಮೇಶ್ವರ್ ಅವರ, ಗೃಹಮಂತ್ರಿಯವರ ಮಾರ್ಗದರ್ಶನದಲ್ಲಿ ಎಸ್ ಐ ಟಿ ಯಾಕಂದರೆ ಇಂಡಿಪೆಂಡೆಂಟ್ ಆರ್ಗನೈಸೇಷನ್ ಅದು, ಅದಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದೆ. ಅವರು ಸಮರ್ಥವಾಗಿ ಮಾಡ್ತಾ ಇದ್ದಾರಲ್ಲ, ಸಮರ್ಥವಾಗಿ ಮಾಡ್ತ ಇದಕ್ಕೆ ಕೇಂದ್ರ ಸರ್ಕಾರ ನಮಗೆ ಸಹಕಾರ ಕೊಡ್ತಾ ಇಲ್ಲ. ಅಪರಾಧಿನ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಕೊಟ್ಬಿಟ್ಟು ಇಲ್ಲಿವರೆಗೂ ಇಪ್ಪತ್ತು ದಿವಸ ಆಯಿತು. ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಎಲ್ಲಿದ್ದಾರೆ ಅಂತ ಹತ್ತು ನಿಮಿಷಕ್ಕೆ ಕರ್ಕೊಂಬರ್ಬೋದು. ಸೊ ಎನ್ ಡಿ ಎ ಮೈತ್ರಿಕೂಟ ಮಾಡಿಕೊಂಡು ಅವ್ರಿಗೆ ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತಾ ಇದೆ ಕೇಂದ್ರ ಸರ್ಕಾರ. ಒಂದು ನಿಮಿಷದಲ್ಲಿ ಹಿಡಿದು ತಂದು ಹಾಕ್ಬೋದು ಇಲ್ಲಿಗೆ. ಸಾವಿರಾರು ಜನ ಹೆಣ್ಮಕ್ಳು ಇವತ್ತು ಅದರಲ್ಲಿ ದುಃಖ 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 ತಪ್ತರಾಗಿದ್ದಾರೆ. ಸೊ ಹಿನ್ನೆಲೆಯಲ್ಲಿ ನಾನು ಕೇಂದ್ರ ಸರ್ಕಾರವನ್ನು ಮನವಿ ಮಾಡ್ತೇನೆ, ದಯಮಾಡಿ ಅವರಲ್ಲಿ ಅವರೆಲ್ಲ ಅವರಲ್ಲಿ ಇದರ ಹ್ಯಾಂಡ್ ಓವರಲ್ಲಿ ಬರ್ತಕ್ಕಂಥ ಸಿ ಬಿ ಐ ಇರ್ಬೋದು, ಇತರೆ ಮಾಡಿದ್ರೆ ಇಮಿಡಿಯೇಟ್ಲಿ ಅವರು let them cancel the passport, passport cancel ಮಾಡಲಿ. ಅದನ್ನು ಮಾಡ್ತಾ ಇಲ್ಲ
ಸರ್. ಚುನಾವಣೆ ಆದ್ಮೇಲೆ ಹೇಳಿದ್ದಾರೆ ಸರ್, ಅಂದ್ರೆ ಆಪರೇಷನ್ ಹಸ್ತ.
ಸರ್. ಚುನಾವಣೆ ಆದಮೇಲೆ ಇನ್ನೂ ಇಪ್ಪತ್ತೈದು ಮೂವತ್ತು ಜನ B J P J D S ಶಾಸಕರು ಕಾಂಗ್ರೆಸ್ಸಿಗೆ ಬರ್ತಾರೆ. ಇನ್ನೂ Congress will become more powerful ಈಗಿರೋದಕ್ಕಿಂತ. ನೋಡ್ರಿ ಸಾಕು.